ನಮಸ್ಕಾರ, ಅಶ್ವವೇಗ ನ್ಯೂಸ್ಗೆ ಸ್ವಾಗತ. ನಾನು ಸಚಿನ್ ಹೆಮ್ಮಕ್ಕಿ. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಕಾಲ್ತುಳಿತ ಪ್ರಕರಣ, FIR ರದ್ದು ಕೋರಿ ಹೈಕೋರ್ಟ್ಗೆ ರಿಟ್ ಅರ್ಜಿ ಸಲ್ಲಿಕೆ. ಕೆಲವೇ ಕ್ಷಣಗಳಲ್ಲಿ DNA company ಸಲ್ಲಿಸಿದ ಅರ್ಜಿ ವಿಚಾರಣೆ. ಸರ್ಕಾರದ ವಿರುದ್ಧ ಸ್ವಾಮೀಜಿಗಳ ನಿಯೋಗ ಸಮರ, ನಿರ್ಲಕ್ಷ್ಯದಿಂದಲೇ 11 ಜನರ ಸಾವು ಆರೋಪ. ಕಬ್ಬನ್ ಪಾರ್ಕ್ ಠಾಣೆಗೆ ಪ್ರಣವಾನಂದ ಸ್ವಾಮೀಜಿಗಳಿಂದ ದೂರು. ಕಾಲ್ತುಳಿತ ಕೇಸ್ಗೂ ಸರ್ಕಾರಕ್ಕೂ ಸಂಬಂಧ ಇಲ್ಲ, ಸಿದ್ದರಾಮಯ್ಯನವರು ಹೇಳಿರುವುದು ಸರಿ ಇದೆ, ದುರಂತದ ಬಗ್ಗೆ ಹೈಕಮಾಂಡ್ಗೆ ವರದಿ ನೀಡ್ತೇವೆ ಎಂದ HK Patil. ನಾಳೆ ರಾಷ್ಟ್ರ ರಾಜಧಾನಿಗೆ ಸಿಎಂ ಪ್ರಯಾಣ, ವರಿಷ್ಠರನ್ನ ಭೇಟಿಯಾಗಲಿರುವ ಸಿದ್ದರಾಮಯ್ಯ. ವಿಧಾನ ಪರಿಷತ್ ಸ್ಥಾನಗಳ ಭರ್ತಿ, ಕಾಲ್ತುಳಿತ ಕೇಸ್ ಬಗ್ಗೆ ಚರ್ಚೆ. ಬೆಳಗಾವಿಯಲ್ಲಿ ವಾಲ್ಮೀಕಿ ಸಮಾಜದಿಂದ ಪ್ರತಿಭಟನೆ, ಕಮಿಷನರ್ ಅಮಾನತು ಆದೇಶ ವಾಪಸ್ಗೆ ಆಗ್ರಹ, ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಕೆ. ಕಪ್ಪು ನಮ್ದೆ, ತಪ್ಪು ಯಾರ್ದು? ಕಳೆದ ಒಂದು ವಾರದಿಂದ ಈ ಪ್ರಶ್ನೆಗೆ ಇನ್ನೂ ಕೂಡ ಉತ್ತರ ಸಿಕ್ಕಿಲ್ಲ. ಒಂದು ಕಡೆ RCB ಮ್ಯಾನೇಜ್ಮೆಂಟಾ, DNA ಸಂಸ್ಥೆನಾ ಅಥವಾ KSCAನ ಸರ್ಕಾರನ ಅನ್ನುವಂತಹ ಒಂದು ಯಕ್ಷ ಪ್ರಶ್ನೆಗೆ ಇನ್ನೂ ಕೂಡ ಉತ್ತರ ಸಿಕ್ಕಿಲ್ಲ. ಆದರೆ 11 ಜೀವಗಳು ಈಗ ಹೋಗಿದ್ದಾವೆ. ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಕಾಲ್ತುಳಿತ ದುರಂತ ಕೇಸ್ಗೆ ಸಂಬಂಧಪಟ್ಟಾಗೆ 11 ಜನರು ಈಗ ಜೀವ ಬಿಟ್ಟಿದ್ದಾರೆ. ಇನ್ನೊಂದು ಕಡೆ ಹೈಕೋರ್ಟ್ಗೆ ರಿಟ್ ಅರ್ಜಿಯನ್ನ ಈಗಾಗಲೇ DNA company ಸಲ್ಲಿಸಿದೆ. ಸ್ಟೇಡಿಯಂನಲ್ಲಿ ಈವೆಂಟ್ ಆಯೋಜಿಸಿದ್ದ DNA company ಈಗ ಕೋರ್ಟ್ ಮೆಟ್ಟಿಲೇರಿದೆ. DNA company ವಿರುದ್ಧ FIR ಅನ್ನು ಕೂಡ ಈಗಾಗಲೇ ಪೊಲೀಸ್ನವರು ದಾಖಲಿಸಿದ್ರು. ಈ ಹಿನ್ನೆಲೆಯಲ್ಲಿ ರಿಟ್ ಅರ್ಜಿಯನ್ನ ಸಲ್ಲಿಕೆಯನ್ನ ಮಾಡಿದ್ದಾರೆ DNA ಕಂಪನಿಯವರು. FIR ಅನ್ನ ರದ್ದು ಕೋರಿ ರಿಟ್ ಅರ್ಜಿಯನ್ನ DNA company ಸಲ್ಲಿಕೆ ಮಾಡಿದೆ. DNA company ವಿರುದ್ಧ ಆಲ್ರೆಡಿ FIR ಅನ್ನ ಪೊಲೀಸ್ನವರು ದಾಖಲು ಮಾಡಿದ್ರು. ಇದರಲ್ಲಿ 3 ಸಂಸ್ಥೆಗಳು, ಅದ್ರ ಜೊತೆಗೆ ಸರ್ಕಾರ ಹೊಣೆಗಾರರು ಅಂತ ದೋಸ್ತಿ ನಾಯಕರು ಒಂದು ಕಡೆ ಹೇಳ್ತಾ ಇದ್ದಾರೆ. ಜೊತೆಗೆ ಜನರು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. RCB management, KSCA, DNA ಸಂಸ್ಥೆಯವರೇ ಇದಕ್ಕೆ ನೇರ ಕಾರಣ ಅಂತ ಒಂದು ಕಡೆ ಸರ್ಕಾರ ಹೇಳ್ತಾ ಇದೆ. ಆದರೆ ದೋಸ್ತಿ ನಾಯಕರು BJP ಮತ್ತು JDS ನಾಯಕರು ಈಗ ಇದಕ್ಕೆ ನೇರ ಕಾರಣ ಸರ್ಕಾರವೇ ಅಂತ ಹೇಳ್ತಾ ಇದೆ. ಪೊಲೀಸ್ನವರು ಕಾರ್ಯಕ್ರಮ ಮಾಡೋದು ಬೇಡ, ಸಿಬ್ಬಂದಿಗಳ ಕೊರತೆ ಇದೆ, ನಾವು ಸಿಬ್ಬಂದಿಗಳನ್ನು ನಿಯೋಜನೆ ಮಾಡ್ಕೋಬೇಕು ಅಂತ ಒಂದು ಕಡೆ ಪೊಲೀಸ್ನವರೇ ಸರ್ಕಾರಕ್ಕೆ ಮನವಿ ಮಾಡಿಕೊಂಡ್ರು ಕೂಡ ಸರ್ಕಾರವೇ ತರಾತುರಿಯಲ್ಲಿ ಕಾರ್ಯಕ್ರಮ ಮಾಡಿದ್ದು ಅಂತ ಬಿಜೆಪಿ ಜೆಡಿಎಸ್ ನಾಯಕರು ಕಾಂಗ್ರೆಸ್ ಸರ್ಕಾರಕ್ಕೆ ಟಾಂಗ್ ಕೊಡ್ತಾ ಇದ್ದಾರೆ. ಒಂದು ಕಡೆ ಪ್ರತಿಭಟನೆಗಳು ನಡೀತಾ ಇದ್ದಾವೆ. ಈ ಗ್ಯಾಪಲ್ಲೇ ಈಗ DNA ಸಂಸ್ಥೆ ಮೇಲೆ ಕೇಸ್ ದಾಖಲಾಗಿದೆ. ಸರ್ಕಾರದ ವಿರುದ್ಧವೇ ಹಲವು ಆರೋಪವನ್ನ DNA ಮಾಡಿದೆ. RCB victory parade ನಡೆಸಲಿಕ್ಕೆ ಜೂನ್ 3ನೇ ತಾರೀಕು ಪತ್ರ ಬರೆದಿದ್ರು. ತೆರೆದ ಬಸ್ ಪರೇಡ್ಗೆ ಪೊಲೀಸ್ನವರು ಅನುಮತಿಯನ್ನ ನಿರಾಕರಿಸಿದ್ರು. ಸರ್ಕಾರ ವಿಧಾನಸೌಧದ ಮುಂದೆ ಕಾರ್ಯಕ್ರಮಕ್ಕೆ ನಿರ್ಧರಿಸಿತ್ತು. ವಿಧಾನಸೌಧದ ಮುಂದೆ ಸರ್ಕಾರವೇ ನಿರ್ಧರಿಸಲಿಕ್ಕೆ ಸಾಧ್ಯ. ವಿಧಾನಸೌಧದ ಕಾರ್ಯಕ್ರಮಕ್ಕೆ ಹೆಚ್ಚಿನ ಭದ್ರತೆ ಕೂಡ ನೀಡಿದ್ರು. ಖಾಸಗಿ ಸಂಸ್ಥೆಯವರು ವಿಧಾನಸೌಧದ ಮುಂದೆ ಕಾರ್ಯಕ್ರಮ ಮಾಡ್ಲಿಕ್ಕೆ ಆಗಲ್ಲ. ಸ್ಟೇಡಿಯಂ ಬಳಿ ಅಗತ್ಯ ಪೊಲೀಸ್ ಸಿಬ್ಬಂದಿ ಇರಲಿಲ್ಲ. ಆಗಿದ್ದಿದೆ ಸಮಸ್ಯೆಯಲ್ಲಿ. DNA ಇಂದಲೇ 584 ಖಾಸಗಿ ಸಿಬ್ಬಂದಿಯನ್ನ ನೇಮಿಸಲಾಗಿತ್ತು. ಸರ್ಕಾರ ತನ್ನ ವೈಫಲ್ಯವನ್ನ ಮುಚ್ಚಿಕೊಳ್ಳಿಕ್ಕೆ ಬಂಧನಕ್ಕೆ ಆದೇಶಿಸಿದೆ. ಸಿಎಂ ಸೂಚನೆ ಮೇರೆಗೆ DNA ಇಬ್ಬರು ಸಿಬ್ಬಂದಿ ಈಗ ಬಂಧನ ಆಗಿದ್ದಾರೆ. ಅದರಲ್ಲಿ ಸುನಿಲ್ ಮ್ಯಾಥ್ಯೂ, ಕಿರಣ್, ಸುಮಂತ್ ಆಲ್ರೆಡಿ ಈಗ ಬಂಧನ ಆಗಿದ್ದಾರೆ. ಅದ್ರ ಜೊತೆಗೆ RCBಯ ಮಾರ್ಕೆಟಿಂಗ್ ಹೆಡ್ ನಿಖಿಲ್ ಸೋಸಲೆ ಅವ್ರನ್ನೂ ಕೂಡ ಈಗ ಬಂಧಿಸಿದೆ ಕೋರ್ಟು. 14 ದಿನ ನ್ಯಾಯಾಂಗ ಬಂಧನಕ್ಕೂ ಕೂಡ ಈಗ ವಿಧಿಸಲಾಗಿದೆ. ಒಟ್ಟು 4 ಜನ ಅರೆಸ್ಟ್ ಆಗಿದ್ದಾರೆ. 4 ಜನರ ಭವಿಷ್ಯ ಏನಾಗುತ್ತೆ ಅನ್ನುವಂತಹ ಒಂದಿಷ್ಟು ಆತಂಕದಲ್ಲಿ ಆರೋಪಿಗಳಿದ್ದಂತೆ ಕಾಣಿಸ್ತಾ ಇದೆ. ಈ ಗ್ಯಾಪಲ್ಲಿ RCB, KSCA ಜೊತೆಗೆ DNA ಈ ಮೂರು ಸಂಸ್ಥೆಯ ನೇರ ಹೊಣೆ ಅಂತ ಸರ್ಕಾರವು ಈಗ ಘಂಟಾಘೋಷವಾಗಿ ಹೇಳ್ತಾ ಇದೆ. ಇನ್ನೊಂದು ಕಡೆ RCBಯೇ ಬ್ಯಾನ್ ಆಗಬೇಕು, IPL ban ಆಗಬೇಕು ಅನ್ನುವಂತಹ ಮಾತುಗಳು ದೊಡ್ಡ ಮಟ್ಟದಲ್ಲಿ ಕೇಳಿ ಬರ್ತಾ ಇದೆ. ಒಂದು ಕಡೆ ವಿಸ್ಕಿ ಕಂಪನಿಯನ್ನ ಪ್ರಮೋಟ್ ಮಾಡ್ತಾ ಇದೆ ಸರ್ಕಾರ ಅಂತ ಬಿಜೆಪಿಯವರು ಟಾಂಗ್ ಕೊಡ್ತಾ ಇದ್ದಾರೆ. ಮಧ್ಯಾಹ್ನ 3:30ಕ್ಕೆ ಒಂದು ಕಡೆಯಲ್ಲಿ ಗೇಟ್ ಓಪನ್ ಆಗ್ತದೆ. ಪೊಲೀಸ್ನವರು ಲಾಠಿ ಚಾರ್ಜ್ ನಡೆಸಿದ್ರಿಂದ ಕಾಲ್ ತುಳಿತ ಆಗಿದೆ ಅನ್ನುವಂಥದ್ದು ಒಂದು ಕಡೆ ಇಲ್ಲಿ ಆರೋಪಗಳು ಕೇಳಿ ಬರ್ತಾ ಇದೆ. ಮಧ್ಯಾಹ್ನ 3:30ಕ್ಕೆ ಗೇಟ್ ತೆರೆದ ಬಳಿಕವೂ ಕೂಡ ಅಭಿಮಾನಿಗಳ ದಟ್ಟಣೆ ಇತ್ತು. ಪೊಲೀಸ್ನವರು ಲಾಠಿ ಚಾರ್ಜ್ ನಡೆಸಿದ್ರಿಂದ ಕಾಲ್ತುಳಿತ ಆಗಿದೆ. ವಿಧಾನಸೌಧ ಸ್ಟೇಡಿಯಂನ ಕಾರ್ಯಕ್ರಮದ ಪ್ಲಾನ್ ಸರ್ಕಾರದ್ದು. RCB ವಿಜಯೋತ್ಸವದಲ್ಲಿ ಭಾಗಿಯಾಗಲಿಕ್ಕೆ ಸರ್ಕಾರವೇ ಕರೆ ಕೊಟ್ಟಿದೆ. ಮುಖ್ಯ ಕಾರ್ಯದರ್ಶಿ ಚರ್ಚಿಸಿ ಕ್ಷಣ ಕ್ಷಣದ ಪ್ಲಾನ್ ಅನ್ನ ರೂಪಿಸಿದ್ರು. ವಿಧಾನಸೌಧದಲ್ಲಿ ಕಾರ್ಯಕ್ರಮ ಮಾಡಿದ್ರಿಂದಲೇ ಕಾಲ್ತುಳಿತ ಆಗಿದೆ. ಅಂದ್ರೆ ಒಂದೇ ದಿನ ಎರಡೆರಡು ಕಾರ್ಯಕ್ರಮ, ವಿಧಾನಸೌಧದ ಮುಂಭಾಗದಲ್ಲಿ ಸನ್ಮಾನ ಕಾರ್ಯಕ್ರಮ ಜೊತೆಗೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ವಿಜಯೋತ್ಸವದ ಕಾರ್ಯಕ್ರಮ, ಈ ಎರಡೂ ಕಾರ್ಯಕ್ರಮ ಒಟ್ಟಿಗೆ ಮಾಡಿದ್ರಿಂದ ಕ್ರೌಡ್ ಜಾಸ್ತಿ ಆಯಿತು. ಅನ್ಕೊಂಡಿದ್ಕಿಂತ ಜಾಸ್ತಿ ಬಂದರು. ಯಾಕಂದ್ರೆ ಒಂದು ನಿರೀಕ್ಷೆ ಇರಬೇಕಾಗಿತ್ತು ಸರ್ಕಾರಕ್ಕೆ, RCBಗೆ, DNAಗೆ, KSCA ಸಂಸ್ಥೆಗೂ ಕೂಡ ಇರಬೇಕಾಗಿತ್ತು. ವಿರಾಟ್ ಕೊಹ್ಲಿಯನ್ನ ನೋಡ್ಲಿಕ್ಕೆ, RCB ತಂಡದ ನಾಯಕ ರಜತ್ ಪಾಟಿದಾರನ್ನ ನೋಡ್ಲಿಕ್ಕೆ 100 ಜನ 200 ಜನ ಬರಲ್ಲ, 10-20 ಸಾವಿರ ಜನವೂ ಬರಲ್ಲ, ಲಕ್ಷ ಲಕ್ಷ ಕೋಟಿ ಕೋಟಿ ಜನ ಬರ್ತಾರೆ. ಯಾಕಂದ್ರೆ ದೇಶ ವಿದೇಶದಲ್ಲೂ ಕೂಡ ಅಭಿಮಾನಿಗಳಿದ್ದಾರೆ. ಹಾಗಾಗಿ ಮಿನಿಮಮ್ 3 ರಿಂದ 5 ಲಕ್ಷ ಜನ ಬಂದಿದ್ರು ಅಂತ ಒಂದು ಅಂದಾಜಿದೆ. ಸರ್ಕಾರ ಒಂದು ಕಡೆ ತೇಪೆ ಹಾಕ್ತಾ ಇದೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನಮ್ಮ ಕ್ರೈಮ್ ರಿಪೋರ್ಟರ್ ಅಜಯ್ ಕೊಡ್ತಾ ಹೋಗ್ತಾರೆ. ಅಜಯ್, ಒಂದು ಕಡೆ ಕಾಲ್ತುಳಿತ ಪ್ರಕರಣ ಆಗಿ ಒಂದು ವಾರ ಆಯಿತು, ಇನ್ನೂ ಕೂಡ ಇದಕ್ಕೆ ಕಾರಣ ಯಾರು, ತಪ್ಪಿತಸ್ಥರು ಯಾರು ಅನ್ನುವಂತಹ ಒಂದು ಯಕ್ಷ ಪ್ರಶ್ನೆಗೆ ಉತ್ತರ ಸಿಕ್ಕಿಲ್ಲ. ಸರ್ಕಾರವ, RCBನ, DNAನ, KSCನ ಅನ್ನುವಂಥ ಒಂದು ಪ್ರಶ್ನೆಗೆ ಉತ್ತರ ಸಿಕ್ಕಿಲ್ಲ. ಈಗ DNA ಮೇಲೂ ಕೂಡ ಈಗ ಕೇಸ್ ದಾಖಲಾಗಿದೆ, FIR ದಾಖಲಾಗಿದೆ. ಈಗ DNA ಸಿಬ್ಬಂದಿಗಳನ್ನು ಅರೆಸ್ಟ್ ಮಾಡಿದ್ದಾರೆ, ನ್ಯಾಯಾಂಗ ತನಿಖೆಯಲ್ಲಿದೆ, ರಿಟ್ ಅರ್ಜಿ ಸಲ್ಲಿಕೆ ಆಗಿದೆ. ಏನಾಗ್ಬೋದು ಭವಿಷ್ಯ ಅಂತ ಅಜಯ್?
ಖಂಡಿತವಾಗ್ಲೂ ಸಚಿನ್, ಏನಂದ್ರೆ ಇಲ್ಲಿ ಯಾರೂ ಕೂಡ ಇಲ್ಲಿ ಸಾವಿನ ಬಗ್ಗೆ ಚಿಂತೆ ಮಾಡ್ತಾ ಇಲ್ಲ. ನಾವ್ ಯಾವ ರೀತಿಯಾಗಿ ಪಾರಾಗ್ಬೇಕು ಅನ್ನೋದು ಮಾತ್ರ ಇಲ್ಲಿ ಚಿಂತೆ ಮಾಡ್ತಾ ಇದ್ದಾರೆ. ಅದು RCB ಆಗಿರ್ಬೋದು ಅಥವಾ DNA ಆಗಿರ್ಬೋದು, ಸರ್ಕಾರ ಆಗಿರ್ಬೋದು, ಪೊಲೀಸ್ ಅವರಾಗಿರ್ಬೋದು. ಯಾಕಂದ್ರೆ ಇಲ್ಲಿ ಸಾವಿನಲ್ಲೂ ಕೂಡ ರಾಜಕೀಯ ಬೇಳೆ ಬೇಯಿಸ್ಕೊಂತಾರೆ ಅನ್ನೋದಕ್ಕೆ ಈ ಒಂದು ಪ್ರಕರಣ ನಿಜಕ್ಕೂ ಕೂಡ ಬೆಸ್ಟ್ ಎಕ್ಸಾಂಪಲ್ ಅಂತ ಹೇಳ್ಬೋದು. ಅವ್ರವ್ರು ಸೇಫ್ ಆಗೋದಕ್ಕೆ ಕಾನೂನಿನ ಮೊರೆ ಹೋಗ್ತಾನೆ ಇವರು ಅವರು ಹಾಕೊಳ್ತಾ ಇದ್ದಾರೆ. ಈಗ DNA ಕೂಡ ಒಂದು ರಿಟ್ ಅರ್ಜಿಯನ್ನ ಸಲ್ಲಿಸಿದೆ. ಆ ರಿಟ್ ಅರ್ಜಿಯಲ್ಲೂ ಕೂಡ ಸಾಕಷ್ಟು ಅಂಶಗಳನ್ನ ಮೆನ್ಷನ್ ಮಾಡಿದೆ. ಈ ಎಲ್ಲಾ ಅಂಶಗಳನ್ನ ಅವರು ಅವತ್ತಿನ ಒಂದ್ ರೀತಿ ಏನು ಮ್ಯಾನೇಜ್ ಮಾಡೋದಕ್ಕೆ ಬಳಸಿರೋ ನಿಜಕ್ಕೂ ಕೂಡ ಇಂಥ ಅನಾಹುತ ಆಗ್ತಾ ಇರ್ಲಿಲ್ಲ ಏನೋ ಗೊತ್ತಿಲ್ಲ. ಯಾಕಂದ್ರೆ ಈಗಾಗ್ಲೇ ಅವರು ಕೂಡ ಕೆಲವೊಂದು ಅಂಶಗಳನ್ನ ಏನು ಕೋರಿ ಈಗ ರಿಟ್ ಅರ್ಜಿಯನ್ನು ಕೂಡ ಸಲ್ಲಿಸಿರುವಂತದ್ದು. ಅದ್ರಲ್ಲೂ ಕೂಡ ಕೆಲವೊಂದು ಅಂಶಗಳನ್ನ, ಪ್ರಮುಖವಾದಂತ ಅಂಶಗಳನ್ನ ಅವರಲ್ಲಿ ಉಲ್ಲೇಖ ಮಾಡಿದ್ದಾರೆ. ಅಂದ್ರೆ ಆ ಭಾರತ T20 ವಿಶ್ವಕಪ್ ಗೆದ್ದಾಗ ವಿಕ್ಟರಿ ಪರೇಡ್ ಕೂಡ ಮಾಡಿದ್ವಿ, ಅದು ಕೂಡ ನಾವೇ ಮಾಡಿದ್ವಿ. DNA ಆಯೋಜಿಸಿದ ಪರೇಡ್ ಅಲ್ಲಿ 3 ಲಕ್ಷ ಕೂಡ ಜನ ಹೆಚ್ಚು ಬಂದಿದ್ರು. ಆದ್ರೂ ಕೂಡ ಯಾವುದೇ ರೀತಿಯಾದಂತ ಅವಘಡ ಸಂಭವಿಸಿರ್ಲಿಲ್ಲ. ವಾಂಖೆಡೆ ಸ್ಟೇಡಿಯಂನ ಪ್ರೇಕ್ಷಕರ ಸಾಮರ್ಥ್ಯ 32,000 ಆಗಿದ್ರು ಕೂಡ ಅಲ್ಲೂ ಕೂಡ ಯಾವುದೇ ರೀತಿಯಾದಂತಹ ಸಮಸ್ಯೆ ಆಗಿರ್ಲಿಲ್ಲ. ಆದ್ರೆ RCB victory parade ನಡೆಸಲು ಅನುಮತಿ ಜೂನ್ 3ರಂದೇ ನಾವು ಪತ್ರವನ್ನ ಬರ್ದಿದ್ವಿ. ತೆರೆದ ಬಸ್ ಪರೇಡ್ ಪೊಲೀಸ್ ಅನುಮತಿಯನ್ನು ನಿರಾಕರಿಸಿದ್ರು. ಸೊ ಹೀಗಾಗಿ ಇವೆಲ್ಲವೂ ಕೂಡ ಹೀಗೆ ಆಗೋದಕ್ಕೆ ಕಾರಣ ಆಯ್ತು ಅಂತ ಹೇಳಿ ರಾಜ್ಯ ಸರ್ಕಾರದ ವಿರುದ್ಧನೇ ಅವರಲ್ಲಿ ರಿಟ್ ಅರ್ಜಿಯಲ್ಲೂ ಕೂಡ ಕೆಲವೊಂದು ಅಂಶಗಳನ್ನು ಕೂಡ ಈಗಾಗಲೇ ಬರೆದಿರುವಂತದ್ದು. ಇನ್ನು DNA ಇಂದಲೇ 584 ಖಾಸಗಿ ಸಿಬ್ಬಂದಿಗಳನ್ನ ನೇಮಿಸಿದ್ವಿ ನಾವು ಅನ್ನೋ ವಿಚಾರನ್ನು ಕೂಡ ಅದರಲ್ಲಿ ಪ್ರಸ್ತಾಪವನ್ನ ಮಾಡಿದ್ದಾರೆ. ಮತ್ತೆ 2500 ಊಟವನ್ನ ತರಿಸಿದ್ವಿ ಆ ಪೊಲೀಸರಿಗೆ ಅಂತ ಹೇಳಿ, ಅದೇ 600 ಊಟ ಉಳ್ಕೊಂಡಿದೆ, ಪೊಲೀಸರಲ್ಲಿ ಕಮ್ಮಿ ಬಂದಿದ್ದಾರೆ ಅಂತ ಹೇಳಿ ಪೊಲೀಸರ ಮೇಲೆ ಬ್ಲೇಮ್ ಮಾಡ್ತಾ ಇದ್ದಾರೆ. ಸೊ ಎಲ್ಲವನ್ನು ಕೂಡ ನೋಡ್ತಾ ಹೋದ್ರೆ ನಿಜಕ್ಕೂ ಕೂಡ ಅವ್ರ ಮೇಲೆ ಇವರು ಗೂಬೆ ಕೂರಿಸ್ತಾ ಇದಾರೆ ಹೊರತು ಇಲ್ಲಿ ಸಾವಿಗೆ ನ್ಯಾಯ ಕೊಡಿಸುವಂತವ್ರು ಯಾರು ಕೂಡ ಆಗ್ತಾ ಇಲ್ಲ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಪ್ರತಿಯೊಬ್ರು ಕೂಡ ತಾವ್ ಯಾವ ರೀತಿಯಾಗಿ ಸೇಫ್ ಆಗೋದು, ನಾನ್ ಯಾವ ರೀತಿಯಾಗಿ ಅಲ್ಲಿಂದ ಜಾರ್ಕೊಳ್ಳೋದು ಅಂತಾನೆ ನೋಡ್ತಾ ಇದ್ದಾರೆ ಹೊರತು ಈ ರೀತಿಯಾದಂತಹ ಪ್ರಕರಣಕ್ಕೆ ಒಂದ್ ರೀತಿಯ ಅಂತ್ಯ ಇಲ್ಲ ಅನ್ನೋದೇ ಒಂದು ದೊಡ್ಡ ಯಕ್ಷ ಪ್ರಶ್ನೆ ಆಗಿದೆ ಅಂತಾನೆ ಹೇಳ್ಬೋದು ಸಚಿನ್.
ಓಕೆ, ಧನ್ಯವಾದ ಅಜಯ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಇನ್ನು DCM DKShi Delhi tour ಮಾಡ್ತಾ ಇದ್ದಾರೆ. ಆ ಸಂದರ್ಭದಲ್ಲೇ CM ಸಿದ್ದರಾಮಯ್ಯನವ್ರಿಗೂ ಕೇಂದ್ರ ಕಾಂಗ್ರೆಸ್ ಹೈಕಮಾಂಡ್ ಈಗ ಒಂದು ಕಡೆ ಬುಲಾವ್ ಕೊಟ್ಟಿದೆ. ನಾಳೆಗೆ CM ಸಿದ್ದರಾಮಯ್ಯನವರು ತೆರಳುತ್ತಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಹೈಕಮಾಂಡ್ ನಾಯಕರನ್ನ CM ಸಿದ್ದರಾಮಯ್ಯನವರು ಭೇಟಿ ಆಗ್ತಾ ಇದ್ದಾರೆ. ಕಾಲ್ತುಳಿತ ಪ್ರಕರಣದಲ್ಲಿ ಒಂದು ಕಡೆ ಕಾಂಗ್ರೆಸ್ ಹೈಕಮಾಂಡ್ ಭೇಟಿ ಆಗಿದೆ, ಜೊತೆಗೆ DCM ಕೂಡ ಒಂದಿಷ್ಟು ಡೀಟೇಲ್ಸ್ ಅನ್ನ ಕೊಟ್ಟಿದ್ದಾರೆ. ಸರ್ಕಾರ ಮಾತ್ರ ಅಲ್ಲ, ಕಾಂಗ್ರೆಸ್ ಪಕ್ಷಕ್ಕೂ ಒಂದು ಕಡೆ ಇದು ಡ್ಯಾಮೇಜ್. ಇದು 11 ಜನ ಸಾವಿನ ಪ್ರಕರಣವೇ ವಿಪಕ್ಷ ನಾಯಕರಿಗೆ ಒಂದು ದೊಡ್ಡ ಅಸ್ತ್ರ ಆಗಿದೆ.
ಕುಂಭಮೇಳ ಕಾಲ್ತುಳಿತ ಸಂಬಂಧ ಬಿಜೆಪಿ ವಿರುದ್ಧ ಕಾಂಗ್ರೆಸ್ನವರು ಕಿಡಿಕಾರಿದ್ರು. ಈಗ ಬಿಜೆಪಿಯವರು ಈ RCB ವಿಜಯೋತ್ಸವದ ಕಾಲ್ತುಳಿತ ಪ್ರಕರಣವನ್ನ ಬ್ರಹ್ಮಾಸ್ತ್ರವಾಗಿ ಈಗ ಕಾಂಗ್ರೆಸ್ ಸರ್ಕಾರದ ಮೇಲೆ ಬಿಡ್ತಾ ಇದ್ದಾರೆ. ಯಾಕಂದ್ರೆ ಕುಂಭಮೇಳಕ್ಕೂ ಬೆಂಗಳೂರಿನಲ್ಲಾಗಿರೋ ಘಟನೆಗೂ ಕಂಪೇರ್ ಮಾಡಕ್ ಆಗೋದೇ ಇಲ್ಲ. ಕುಂಭಮೇಳ ನಡೆದಿದ್ದು 45 ದಿನ, ಒಟ್ಟು ಜನ ಬಂದಿದ್ದು 66 ಕೋಟಿ. ಸರ್ವೇ ಸಾಮಾನ್ಯವಾಗಿ ಆಗಿರುತ್ತೆ ಅಂತಹ ಒಂದು ಇನ್ಸಿಡೆಂಟ್. 45 ದಿನದಲ್ಲಿ 66 ಕೋಟಿ ಜನ ಬಂದಿದ್ದಲ್ಲಿ, ಇದು ಒಂದು ದಿನ ವಿಜಯೋತ್ಸವದಲ್ಲಿ 3 ಲಕ್ಷ ಜನ ಬಂದಿದ್ದಲ್ಲಿ, ಅದಕ್ಕೂ ಇದಕ್ಕೂ ಕಂಪೇರ್ ಮಾಡೋಕ್ಕಾಗಲ್ಲ. ಆದರೆ ಅನೇಕ ಕಾಲ್ತುಳಿತ ಪ್ರಕರಣಗಳು ದೇಶದಲ್ಲಿ ಆಗಿದ್ದಾವೆ, ಇಲ್ಲ ಅಂತ ಹೇಳಲ್ಲ. ಆದರೆ ಬೆಂಗಳೂರಿನ ಇತಿಹಾಸದಲ್ಲಿ ಕಾಲ್ತುಳಿತ ಪ್ರಕರಣ ಹಿಂದೆ ಯಾವತ್ತೂ ಕೂಡ ಆಗಿರಲಿಲ್ಲ. ಇದೇ ಮೊಟ್ಟ ಮೊದಲಿಗೆ ಆಗಿರುವಂಥ ಕಾರ್ಯಕ್ರಮ ಇದು. ಸರ್ಕಾರ, RCB, KSCA, DNA ಸಂಸ್ಥೆ ತೆಗೆದುಕೊಂಡಿರುವಂತಹ ಆತುರದ ನಿರ್ಧಾರ. ಒಂದ್ ಕಡೆ ಕ್ರೆಡಿಟ್ ಅನ್ನ ಪಡ್ಕೊಳ್ಳಿಕ್ಕೆ ಸರ್ಕಾರ ಮುಂದಾಯ್ತಾ? ಹಾಗಾದ್ರೆ ಕಾಲ್ತುಳಿತ ಕೇಸ್ ಮಾತ್ರ ಅಲ್ಲ, ರಾಜ್ಯ ರಾಜಕೀಯದಲ್ಲಿ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ವಿಧಾನ ಪರಿಷತ್ ಸ್ಥಾನಗಳ ಭರ್ತಿ ಸಂಬಂಧವೂ ಕೂಡ ಒಂದು ಕಡೆ ಈಗ ತುಂಬಲೇಬೇಕಾದಂತಹ ಅನಿವಾರ್ಯತೆ ಇದೆ. ಪಕ್ಷದ ಇತ್ತೀಚಿನ ಬೆಳವಣಿಗೆ ಕುರಿತು ಹೈಕಮಾಂಡ್ಗೆ ಸಿದ್ದರಾಮಯ್ಯನವರು ವರದಿಯನ್ನ ಕೊಡ್ತಾರೆ. ಹೈಕಮಾಂಡ್ಗೆ ವರದಿಯನ್ನ ಸಿಎಂ ಸಿದ್ದರಾಮಯ್ಯನವರು ಕೊಡ್ತಾರೆ. ಆಲ್ರೆಡಿ ದೆಹಲಿ ಟೂರ್ನಲ್ಲಿ DCM DKಶಿ ಇದ್ದಾರೆ. DCM ಹತ್ರನೂ ಸಾಕಷ್ಟು ಚರ್ಚೆ ಆಗಿರುತ್ತೆ. ಈಗ ಈ ಕಾಲ್ತುಳಿತ ಪ್ರಕರಣ ಆಕ್ಚುಲಿ ಕಾಂಗ್ರೆಸ್ ಸರ್ಕಾರಕ್ಕೆ ಒಂದು ಕಪ್ಪು ಚುಕ್ಕೆ ಇದು. ಒಂದು ಕಡೆ ಕಪ್ಪನ್ನು ಗೆದ್ದಿದ್ದಾರೆ RCB, ಆದರೆ ಇವರಿಗೆ ಬ್ಲ್ಯಾಕ್ ಮಾರ್ಕ್ ಕೂಡ ಬಂದಿದೆ ಕಾಂಗ್ರೆಸ್ ಸರ್ಕಾರಕ್ಕೆ. ಯಾಕಂದ್ರೆ ದಶದಿಕ್ಕುಗಳಲ್ಲೂ ಕೇಳಿ ಬರ್ತಾ ಇರುವಂಥದ್ದು ಕಾಂಗ್ರೆಸ್ ಸರ್ಕಾರದೇ ತಪ್ಪು. ಸಿಎಂ ಸಿದ್ದರಾಮಯ್ಯನವರು, DCM DK Shivakumar ಜೊತೆಗೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ ಇದಕ್ಕೆ ನೇರ ಕಾರಣ ಅಂತ ಬಿಜೆಪಿ ಮತ್ತೆ JDSನ ದೋಸ್ತಿ ನಾಯಕರು ಒಂದ್ ಕಡೆ ಆರೋಪವನ್ನ ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ಪ್ರೋಟೋಕಾಲ್ ಪ್ರಕಾರವಾಗಿ ಕ್ರೀಡಾ ಸಚಿವರು ವಿರಾಟ್ ಕೊಹ್ಲಿ ಅಂಡ್ ಟೀಮ್ನ ಬರಮಾಡ್ಕೊಳ್ಬೇಕಾಗಿತ್ತು, ಸ್ವಾಗತ ಮಾಡಬೇಕಾಗಿತ್ತು. ಕ್ರೀಡಾ ಸಚಿವರೇ ಇಲ್ಲ, ಆ ಸ್ಥಾನ ಈಗ ಸಿದ್ದರಾಮಯ್ಯನವ್ರ ಹತ್ರ ಇದೆ. ಕಾಲ್ತುಳಿತ ಪ್ರಕರಣ ಇವತ್ತು ಸಿದ್ದರಾಮಯ್ಯ ಸಭೆಯನ್ನ ಮಾಡ್ತಾರೆ. ಇವತ್ತು ಸಂಜೆ 5:30 ಹೈ ವೋಲ್ಟೇಜ್ ಮೀಟಿಂಗ್ ಇದೆ. ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಹೈ ವೋಲ್ಟೇಜ್ ಮೀಟಿಂಗ್. ಇನ್ನು ಸಿಎಂ ಸಭೆಯಲ್ಲಿ ಕಾಲ್ತುಳಿತ ಪ್ರಕರಣದ ಬಗ್ಗೆ ಸಾಕಷ್ಟು ಚರ್ಚೆಯನ್ನ ಮಾಡ್ತಾರೆ. ವಿಧಾನಸೌಧ ಅಥವಾ ಕಾವೇರಿ ನಿವಾಸದಲ್ಲಿ ಮೀಟಿಂಗ್ ಅನ್ನ ಮಾಡುವ ಸಾಧ್ಯತೆ ಇದೆ. ಪೊಲೀಸ್ನವರ ಬಳಿಕ ಅಧಿಕಾರಿಗಳ ವಿರುದ್ಧವೂ ಕೂಡ ಕ್ರಮಕ್ಕೆ ಮುಂದಾಗುವ ಸಾಧ್ಯತೆ ಇದೆ. ಪ್ರಮುಖ ಅಧಿಕಾರಿಗಳ ತಲೆದಂಡಕ್ಕೆ ಸಿಎಂ ಮುಂದಾದಂತೆ ಕಾಣಿಸ್ತಾ ಇದೆ. ಆಲ್ರೆಡಿ 6 ಜನ ಪೊಲೀಸ್ನವರ ತಲೆದಂಡ ಮಾಡಿದೆ ಈ ಸರ್ಕಾರ. ಸರ್ಕಾರದ ಮಟ್ಟದಲ್ಲಾದ ಲೋಪದೋಷಗಳ ಬಗ್ಗೆನೂ ಕೂಡ ಚರ್ಚೆ ಮಾಡ್ತಾರೆ ಇವತ್ತು ಅನ್ನೋದು ಕೂಡ ಗೊತ್ತಾಗ್ತದೆ. ಭದ್ರತಾ ಸಿಬ್ಬಂದಿ ಕೊರತೆ ಬಗ್ಗೆ DCP ಬರೆದಿದ್ದ ಪತ್ರವೂ ಈಗ ಸಾಕಷ್ಟು ಸಂಚಲನ ಸೃಷ್ಟಿ ಆಗ್ತಾ ಇದೆ. ಸ್ಟೇಡಿಯಂನಲ್ಲಿ ಕಾಲ್ತುಳಿತಕ್ಕೆ ಅಸಲಿ ಕಾರಣ ಏನು, ಇದನ್ನೇ ರಾಜ್ಯದ ಜನ ಕೇಳ್ತಾ ಇರುವಂಥದ್ದು. ವಿವಿಧ ವಿಷಯಗಳನ್ನ ಚರ್ಚಿಸಲಿಕ್ಕೆ ಸಿದ್ದರಾಮಯ್ಯ ಸಭೆಯನ್ನ ಮಾಡ್ತಾರೆ. ಒಂದು ಕಡೆ ಇಲ್ಲಿ ಸಾಕಷ್ಟು ವೈರಲ್ ಆಗ್ತಾ ಇರುವಂತಹ ವಿಚಾರ ಅಂದ್ರೆ ವಿಧಾನಸೌಧ ಭದ್ರತಾ ವಿಭಾಗದ DCP ಬರೆದ ಪತ್ರ ಈಗ ಸಾಕಷ್ಟು ಸಂಚಲನ ಆಗ್ತಾ ಇದೆ. ಅಂದ್ರೆ ಅವರು DCP ಕರಿಬಸವನಗೌಡರು ಪತ್ರವನ್ನ ಬರೆದಿದ್ರು DPIR ಅಧಿಕಾರಿಗೆ. DPIR ಸಿಬ್ಬಂದಿ ಏನ್ ಮಾಡ್ತಾ ಇದ್ರು ಹಾಗಾದ್ರೆ?
ಈಗ ಬೇಡ, ಕಾರ್ಯಕ್ರಮ ಮಾಡೋಂಥದ್ದು ಬೇಡ, ನಮ್ಮಲ್ಲಿ ಸಿಬ್ಬಂದಿಗಳ ಕೊರತೆ ಇದೆ, ಸಿಬ್ಬಂದಿಗಳ ನಿಯೋಜನೆ ಮಾಡ್ಕೊಳ್ಬೇಕಾಗ್ತದೆ, ಏಕಾಏಕಿಯಾಗಿ ಕಾರ್ಯಕ್ರಮ ಮಾಡೋಕ್ಕಾಗಲ್ಲ ಅಂತ ವಿಧಾನಸೌಧ ಭದ್ರತಾ ವಿಭಾಗದ DCP Karibasavanagowda ಬರೆದಿರುವ ಪತ್ರ ಈಗ ವೈರಲ್ ಆಗ್ತಾ ಇದೆ. ಕಾಲ್ತುಳಿತದಲ್ಲಿ 11 ಮಂದಿ RCB ಅಭಿಮಾನಿಗಳ ಸಾವನ್ನಪ್ಪಿರುವ ಕೇಸ್, ಅಧಿಕಾರಿಗಳ ಅಭಿಪ್ರಾಯವನ್ನ ಗಾಳಿಗೆ ತೂರ್ತಾ ಹಾಗಾದ್ರೆ ಸರ್ಕಾರ. ಅಧಿಕಾರಿಗಳು ಬೇಡ ಅಂದಿದ್ದಾರೆ ಸುಮಾರು ಜನ. ಅನುಮತಿ ಪತ್ರ ತಡವಾಗಿ ತಲುಪಿದ್ದಕ್ಕೆ ನಡೀತಾ ಹಾಗಾದ್ರೆ ದುರಂತ. ಹಲವು ಅನುಮಾನಕ್ಕೆ ಎಡೆಮಾಡಿಕೊಟ್ಟ ಸರ್ಕಾರದ ನಡೆ ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಜೂನ್ 4ನೇ ತಾರೀಕು ಚಿನ್ನಸ್ವಾಮಿ ಸ್ಟೇಡಿಯಂಗೆ ತಲುಪಬೇಕಿದ್ದ ಪತ್ರ ಜೂನ್ 3ಕ್ಕೆ ವಿನ್ ಆಗಿದೆ ಮ್ಯಾಚು, 4ಕ್ಕೆ ವಿಜಯೋತ್ಸವ. ಜೂನ್ 5ನೇ ತಾರೀಕು ಕ್ರೀಡಾಂಗಣ ಆಡಳಿತ ಕಚೇರಿಗೂ ಕೂಡ ತಲುಪಿದೆ. ಮುನ್ನೆಚ್ಚರಿಕೆ ಅವಶ್ಯಕತೆ ಇದ್ರೂ ಕೂಡ ಪ್ರೋಗ್ರಾಂ ಆಯೋಜನೆ ಮಾಡಿದ್ರು. ತರಾತುರಿಯಲ್ಲಿ ಕಾರ್ಯಕ್ರಮವನ್ನ ಸರ್ಕಾರ ಆಯೋಜಿಸ್ತಾ ಹಾಗಾದ್ರೆ ವಿಳಂಬಕ್ಕೆ ಕಾರಣ ಯಾರು? ಪತ್ರ ಈಗೆಲ್ಲ ಎಷ್ಟು ಇಂಟರ್ನೆಟ್ ಇದೆ, ವಾಟ್ಸಪ್ ಇದೆ, ಮೇಲ್ ಇದೆ, ಎಷ್ಟು ಕ್ವಿಕ್ಕಾಗಿ ಹೋಗುತ್ತೆ. ಅಂಥದ್ರಲ್ಲಿ ಪತ್ರ ತಡವಾಗಿ ಹೋಗ್ಲಿಕ್ಕೆ ಏನು ಪೋಸ್ಟ್ ಮಾಡ್ತಾರಾ? ಏನೋ ಅಂಚೆ ಮೂಲಕ ಹೋಗಿ ಪೋಸ್ಟ್ ಮಾಡಿರ್ತಾರ? ಈಗಿನ ಈ ಟೆಕ್ನಾಲಜಿ ಯುಗದಲ್ಲಿ, ಈಗಿನ ಡಿಜಿಟಲಿ ಯುಗದಲ್ಲಿ ಪತ್ರ ಲೇಟಾಗಿ ಹೋಗುತ್ತೆ ಅಂದರೆ ಯಾರು ಕೂಡ ನಂಬಲ್ಲ. ಏನೋ ಒಂದು ತೇಪೆ ಹಾಕಬೇಕು, ಈ ಕೇಸನ್ನು ಮುಚ್ಚಿ ಹಾಕಬೇಕು, ಆ ನಿಟ್ಟಿನಲ್ಲಿ ನೀವು ಈ ಥರ ಮಾತಾಡ್ತಾ ಇದ್ರೆ ಜನ ನಂಬಲ್ಲ. ಹಾಗಾಗಿ ಇಲ್ಲಿ ಸ್ಪಷ್ಟವಾಗಿ ವಿಧಾನಸೌಧ ಭದ್ರತಾ ವಿಭಾಗದ DCP ಏನು ಕರಿಬಸವನಗೌಡರು ಪತ್ರ ಬರೆದಿದ್ರು. ಅದು DPR ಸಿಬ್ಬಂದಿಗಳು ಅದನ್ನು ಎಚ್ಚರಿಕೆಯಿಂದ ತೆಗೆದುಕೊಳ್ಬೇಕಾಗಿತ್ತು, ಸರ್ಕಾರಕ್ಕೆ ಆ ವಿಚಾರವನ್ನು ಮುಟ್ಟಿಸ್ಬೇಕಾಗಿತ್ತು, ಏನಿದೆ ಹಿಂಗಿದೆ ಪರಿಸ್ಥಿತಿ ಅಂತ. ಆಮೇಲೆ ಪೊಲೀಸ್ನವರು ಕೂಡ ಆ ಒಂದು ವಿಜಯೋತ್ಸವದ ಹಿಂದಿನ ದಿವಸ ಕೂಡ ಕೆಲಸ ಮಾಡಿದ್ದಾರೆ, ಸಾಕಷ್ಟು ಏರಿಯಾಗಳಲ್ಲೆಲ್ಲ ಕೆಲಸ ಮಾಡಿದ್ದಾರೆ. ಈಗ ನೋಡಿದ್ರೆ ಪೊಲೀಸ್ನವ್ರನ್ನ ತಲೆದಂಡ ಮಾಡಿದ್ದಾರೆ. ಅದು ಕೂಡ ಬೆಂಗಳೂರು ಪೊಲೀಸ್ ಕಮಿಷನರ್ನ ಕರ್ನಾಟಕದ ಇತಿಹಾಸದಲ್ಲೇ ಒಂದು ಸಸ್ಪೆಂಡ್ ಮಾಡಿರುವಂಥದ್ದು ಇದೇ ಮೊದಲು. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನಮ್ಮ ಪ್ರತಿನಿಧಿ ಅಭಿಷೇಕ್ ಕೊಡ್ತಾ ಹೋಗ್ತಾರೆ. ಅಭಿಷೇಕ್, ಮೊನ್ನೆ RCB ವಿಜಯೋತ್ಸವದ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಕಡೆ ಸರ್ಕಾರ, RCB, KSCA ಜೊತೆಗೆ DNA ಸಂಸ್ಥೆಗಳ ನಡುವೆ ಒಂದಿಷ್ಟು ಆರೋಪಗಳು ಕೇಳಿ ಬರ್ತಾ ಇದ್ದಾವೆ. ಯಾರು ಕೂಡ ತಪ್ಪು ಒಪ್ಕೊಳ್ಳೋಕೆ ರೆಡಿ ಆಗಿಲ್ಲ ಇಲ್ಲಿ. ಆಮೇಲೆ ವಿಧಾನಸೌಧ ಭದ್ರತಾ ವಿಭಾಗದ DCP ಪತ್ರ ಬರೆದಿದ್ರು ಕರಿಬಸವನಗೌಡ, ಮತ್ತೆ ಯಾರಿಗೆ ಹೋಗಿ ತಲುಪಿಲ್ಲ ಪತ್ರ? ಸರ್ಕಾರಕ್ಕೆ ತಡವಾಗಿ ಹೋಗಿ ಏನಾದರೂ ತಲುಪ್ತಾ? ಏನಿದೆ ಇದ್ರ ಬಗ್ಗೆ ಡೀಟೇಲ್ಸ್ ಅಭಿಷೇಕ್?
ಸಚಿನ್, ಪ್ರಮುಖವಾಗಿ ಏನು ಬೆಂಗಳೂರಲ್ಲಿ ಅದರಲ್ಲೂ ಕೂಡ RCB ತಂಡ ಏನು ಮೊತ್ತ ಮೊದಲ ಬಾರಿಗೆ ಪ್ರಶಸ್ತಿಯನ್ನ ಗೆದ್ಕೊಳ್ಳುತ್ತೆ. ಆ ಒಂದು ಸಂದರ್ಭದಲ್ಲಿ ರಾಜ್ಯ ಸರ್ಕಾರದಿಂದ ಒಂದಷ್ಟು RCB ಆಟಗಾರರಿಗೆ ಸನ್ಮಾನ ಮಾಡುವಂತ ಒಂದು ಕಾರ್ಯಕ್ರಮ ಇಟ್ಕೋತಾರೆ. ಆ ಒಂದು ಸಂದರ್ಭದಲ್ಲಿ ಅದರಲ್ಲೂ ಕೂಡ ಬೆಂಗಳೂರು ನಗರದಲ್ಲಿ ಸಾಕಷ್ಟು ಒಂದಷ್ಟು ಅಹಿತಕರ ಘಟನೆ ಸಂಭವಿಸುತ್ತೆ. ಅದರಲ್ಲೂ ಕೂಡ RCB ಅಭಿಮಾನಿಗಳು ಏನು ಕಾಲ್ತುಳಿತದಿಂದ ಅಪಾರ ಒಂದಷ್ಟು ಸಾವು ನೋವಾಗುತ್ತೆ. ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ಜಾಗತಿಕ ಮಟ್ಟದಲ್ಲೂ ಕೂಡ ಒಂದಷ್ಟು ಕರ್ನಾಟಕ ರಾಜ್ಯ ಸರ್ಕಾರದ ವಿರುದ್ಧ ಟೀಕೆಗಳು ಕೇಳಿ ಬರ್ತಾ ಇದೆ. ಇದಕ್ಕೆ ಪ್ರಮುಖ ಕಾರಣ ಏನು ಅಧಿಕಾರಿಗಳು ಏನು ಮುನ್ನೆಚ್ಚರಿಕಾ ಕ್ರಮವನ್ನ ಹೇಳಿದ್ರು ಕೂಡ, ಅಂದ್ರೆ ಆ ಒಂದು ಸಂದರ್ಭದಲ್ಲಿ ತತ್ಕ್ಷಣವಾಗಿ ಕಾರ್ಯಕ್ರಮದ ಆಯೋಜನೆ ಬಗ್ಗೆ ಅಧಿಕಾರಿಗಳು ಅಪಸ್ವರ ಎತ್ತಿದ್ರು ಕೂಡ ಕರ್ನಾಟಕ ಸರ್ಕಾರ ಎಲ್ಲ ಒಂದ್ ಕಡೆ ಆ ತರಾತುರಿಯಲ್ಲಿ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡುತ್ತಾ ಎಂಬ ಒಂದು ಅಭಿಪ್ರಾಯ ಕೂಡ ಕೇಳಿ ಬರ್ತಾ ಇತ್ತು. ಹೀಗಾಗಿ ಈ ಒಂದು ಸರ್ಕಾರದ ನಡೆಗೆ ಒಂದಷ್ಟು ಅಪಸ್ವರ ಮತ್ತು ಟೀಕೆಗಳು ಕೂಡ ಕೇಳಿ ಬರ್ತಾ ಇತ್ತು. ಆದ್ರೆ ಈ ಒಂದು ಇದೆಲ್ಲದರ ಬೆಳವಣಿಗೆ ನಡುವೆ ಮತ್ತೊಂದು ಪ್ರಮುಖವಾದಂತ ಒಂದು ಘಟನೆ ಇದೀಗ ಬೆಳಕಿಗೆ ಬಂದಿದೆ. ಅದರಲ್ಲೂ ಕೂಡ ಕರ್ನಾಟಕ ರಾಜ್ಯ ಸರ್ಕಾರದಿಂದ RCB ಆಟಗಾರರಿಗೆ ಏನು ಹಮ್ಮಿಕೊಳ್ಳಲಾಗಂತ ಕಾರ್ಯಕ್ರಮದ ವಿಚಾರವಾಗಿ ಬರೆಯಲಾಗಿರ್ತಕ್ಕಂತ ಏನು ಪತ್ರ ಏನಿದೆ ಅದು ಜೂನ್ 4ನೇ ತಾರೀಕರಂದು ಚಿನ್ನಸ್ವಾಮಿ ಸ್ಟೇಡಿಯಂನ ಒಂದು ಆಡಳಿತದ ಕಚೇರಿಗೆ ತಲುಪಬೇಕಿತ್ತು.
Okay
ಆದ್ರೆ ಈ ಒಂದು ಪತ್ರ ಇದೀಗ ಜೂನ್ 5ನೇ ತಾರೀಕು ಬೆಳಿಗ್ಗೆ 10 ಗಂಟೆಗೆ ಏನು ಚಿನ್ನಸ್ವಾಮಿ ಸ್ಟೇಡಿಯಂ ಒಂದು ಅಧಿಕಾರಿಗೆ ತಲುಪಿದೆ. ಈ ಒಂದು ತಡವಾಗಿ ವಿಳಂಬದ ಒಂದು ನೀತಿಗೆ ಕಾರಣ ಯಾರು? ಯಾಕಂತಂದ್ರೆ ಅಧಿಕಾರಿಗಳಿಗೆ ಕಾರ್ಯಕ್ರಮದ ರೂಪುರೇಷೆ ಬಗ್ಗೆ ಮೊದಲೇ ಮಾಹಿತಿ ಗೊತ್ತಾಗಿರುತ್ತೆ. ಆದ್ರೂ ಕೂಡ ಕರ್ನಾಟಕ ಸರ್ಕಾರ ಈ ರೀತಿ ವಿಳಂಬದ ಧೋರಣೆ ಅನುಭವಿಸಿರುವ ವಿರುದ್ಧ, ಅಧಿಕಾರಿಗಳ ವಿರುದ್ಧ, ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಂಡಿದೆ ಎಂಬ ಒಂದು ಪ್ರಶ್ನೆ ಇದೀಗ ಮೂಡ್ತಾ ಇದೆ. ಒಂದ್ ಕಡೆ ಬೆಂಗಳೂರಿನ ಪೊಲೀಸರ ಕಮಿಷನರ್ನ ಅಮಾನತು ಮಾಡ್ತಾರೆ, ಇನ್ನೊಂದ್ ಕಡೆ ಸಿದ್ದರಾಮಯ್ಯ ಅವರ ಒಂದು ರಾಜಕೀಯ ಕಾರ್ಯದರ್ಶಿ ಗೋವಿಂದರಾಜ್ ಅವ್ರನ್ನ ಅಮಾನತು ಮಾಡ್ತಾರೆ, ಅಂದ್ರೆ ಆ ಗೇಟ್ ಪಾಸ್ ನ ಕೊಡ್ಲಾಗುತ್ತೆ.
okay
ಇದೆಲ್ಲರ ನಡುವೆ ಈ ಒಂದು ವಿಳಂಬದ ನೀತಿಗೆ ಕಾರಣ ಯಾರು? ಈ ಒಂದು ಅಪಾರ ಅಮಾಯಕರ ಒಂದು ಸಾವಿನೋವಿಗೆ ಕರ್ನಾಟಕ ಸರ್ಕಾರ ಕೈಗೊಂಡಿರ್ತಕ್ಕಂತ ಏನು ನಿರ್ಧಾರ ಏನಿದೆ ಅದರಲ್ಲೂ ಕೂಡ ಬಹಳಷ್ಟು ಒಂದು ಅಧಿಕಾರಿಗಳ ಒಂದು ಕೈವಾಡ ಇದೆಯಾ ಅನ್ನೋದು ಕೂಡ ಇಲ್ಲಿ ಸಂಶಯ ಕೇಳಿ ಬರುತ್ತೆ. ಹೀಗಾಗಿ ಮುಂದಿನ ಕ್ರಮ ಅಂದ್ರೆ ಈ ಒಂದು ಪತ್ರ ವೈರಲ್ ಆಗ್ತಿರುವಂತ ಹಿನ್ನೆಲೆಯಲ್ಲಿ ಇದೀಗ ಕರ್ನಾಟಕ ಸರ್ಕಾರ ಯಾವ ರೀತಿ ಉತ್ತರ ಕೊಡುತ್ತೆ ಅನ್ನೋದು ಕೂಡ ಕಾದ್ ನೋಡ್ಬೇಕಾಗುತ್ತೆ ಸಚಿನ್.
okay ಧನ್ಯವಾದ ಅಭಿಷೇಕ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಸುದ್ದಿ ಮುಂದುವರಿಯುತ್ತೆ ಸಣ್ಣ ಬ್ರೇಕ್ ಆದ್ಮೇಲೆ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, AMCs of transformers, DG sets, lifts, HT yard, MEP projects, solar power projects, residential layout poles and UG electrification works, street light, LT and HT electrical works on a turnkey or individual basis. Discover the app that makes life easier. Our office address: first floor, number 26, beside metro station, Sandal Soap Factory, suburb, Rajajinagar, Bengaluru, Karnataka, 560055. Our website, hellopower.in. Mail ID, reaches@hellopower.in. Office number 08023322669. Customer care number 1800 569 2277.
Welcome back. ಏನು 11 ಜನರ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ RCB marketing head Nikhil Sosale ಅವರ ಬಂಧನ ಆಗಿದೆ. ಇನ್ನು ನಿಖಿಲ್ ಬಂಧನವನ್ನು ಪ್ರಶ್ನಿಸಿ RCB management ಇಂದನೂ ಕೂಡ ಈಗಾಗಲೇ ಅರ್ಜಿ ಸಲ್ಲಿಕೆ ಆಗಿದೆ. ಒಂದು ಕಡೆ DNA ಕೂಡ ರಿಟ್ ಅರ್ಜಿಯನ್ನು ಸಲ್ಲಿಕೆ ಮಾಡಿದೆ. ಈಗ RCB marketing head Nikhil ಬಂಧನ ಪ್ರಶ್ನಿಸಿ RCB management ಈಗ ಅರ್ಜಿ ಸಲ್ಲಿಕೆ ಮಾಡಿದೆ. ಹೈಕೋರ್ಟ್ಗೆ ಅರ್ಜಿಯನ್ನ RCB management ಸಲ್ಲಿಕೆ ಮಾಡಿದೆ. ನ್ಯಾಯಮೂರ್ತಿ SR Krishnakumar ಪೀಠದಲ್ಲಿ ಅರ್ಜಿ ವಿಚಾರಣೆ. ಕೆಲವೇ ಕ್ಷಣಗಳಲ್ಲಿ ಅರ್ಜಿ ವಿಚಾರಣೆ ನಡೆಯುತ್ತೆ. ಒಟ್ಟು ಈ ಒಂದು ಪ್ರಕರಣಕ್ಕೆ 11 ಜನ ಈಗೇನು ಸಾವನ್ನಪ್ಪಿದಾರಲ್ಲ, ಈ 11 ಜನ ಸಾವನ್ನಪ್ಪಿರುವ ಪ್ರಕರಣಕ್ಕೆ ಒಟ್ಟು 4 ಜನರ ಬಂಧನ ಆಗಿದೆ. ಆ 4 ಜನರಲ್ಲಿ ಬಹಳ ಮುಖ್ಯವಾಗಿ RCB marketing head Nikhil Sosale ಸೇರಿದಂತೆ DNA 3 ಜನ ಸಿಬ್ಬಂದಿಗಳು ಸುನಿಲ್ ಮ್ಯಾಥ್ಯೂ, ಕಿರಣ್ ಮತ್ತೆ ಸುಮಂತ್, ಈ 3 ಜನರು ಸೇರಿದಂತೆ ಒಟ್ಟು 4 ಜನರನ್ನ ಈಗಾಗಲೇ 14 ದಿನ ನ್ಯಾಯಾಂಗ ಬಂಧನಕ್ಕೆ ಹೈಕೋರ್ಟ್ ಈಗ ಸೂಚನೆಯನ್ನು ಕೊಟ್ಟಿರುವ ಹಿನ್ನೆಲೆಯಲ್ಲಿ ಈಗ ಅವರು ನ್ಯಾಯಾಂಗ ಬಂಧನದಲ್ಲಿದ್ದಾರೆ. ಈ ಬೆಳವಣಿಗೆ ನಡುವೆ KSCA ಕಾರ್ಯದರ್ಶಿ ಶಂಕರ್ ಕೂಡ ರಾಜೀನಾಮೆ ಕೊಟ್ಟಿದ್ದಾರೆ. KSCA ಖಜಾಂಚಿಕು ಜೈರಾಮ್ ಕೂಡ ರಾಜೀನಾಮೆ ಕೊಟ್ಟಿದ್ದಾರೆ. ಇನ್ನು ಆ ಹುದ್ದೆಗೆ ಈಗ ಕಾರ್ಯದರ್ಶಿ ಹುದ್ದೆಗೆ MS Vinay ನೇಮಕ ಆಗಿದ್ರೆ, ಖಜಾಂಚಿ ಹುದ್ದೆಗೆ KV Manjunath ಈಗ ನೇಮಕ ಆಗಿದ್ದಾರೆ. ಒಟ್ಟಿನಲ್ಲಿ ಸಾಕಷ್ಟು ಬೆಳವಣಿಗೆಗಳು ನಡೀತಾ ಇದ್ದಾವೆ. ಸರ್ಕಾರಕ್ಕೂ ಸಾಕಷ್ಟು ಇಕ್ಕಟ್ಟಿನ ಪರಿಸ್ಥಿತಿ ಎದುರಾಗ್ತಾ ಇದೆ. ಇನ್ನೊಂದು ಕಡೆ RCB ban ಆಗಬೇಕು, IPL ban ಆಗಬೇಕು ಅನ್ನುವಂತಹ ಕೂಗು ಬಲವಾಗಿ ರಾಜ್ಯದಾದ್ಯಂತ ಕೇಳಿ ಬರ್ತಾ ಇದೆ. ಇನ್ನು ಕಾಲ್ತುಳಿತ ಕೇಸ್ನಲ್ಲಿ IPS ಅಧಿಕಾರಿಗಳ ಅಮಾನತು ವಿಚಾರ, ಒಂದೇ ಕೇಸ್ನಲ್ಲಿ 3 IPS ಈಗಾಗಲೇ ಸಸ್ಪೆಂಡ್ ಆಗಿದ್ದಾರೆ. 3 ಅಧಿಕಾರಿಗಳ ಅಮಾನತು ವಿಚಾರದ ಬಗ್ಗೆ ಸಿಎಂಗೂ ಕೂಡ ಪತ್ರ ಹೋಗಿದೆ. ಮುಖ್ಯಮಂತ್ರಿಗೆ ಇಂಡಿಯನ್ ಪೊಲೀಸ್ ಫೌಂಡೇಶನ್ ವತಿಯಿಂದ ಈಗ ಪತ್ರ ರವಾನೆಯಾಗಿದೆ. ನಿವೃತ್ತ IPS ಅಧಿಕಾರಿಗಳಿಂದ ಪತ್ರ ರವಾನೆಯಾಗಿದೆ. ಯಾಕಂದ್ರೆ ಒಂದೇ ಕೇಸ್ನಲ್ಲಿ ಮೂರು ಮೂರು IPS ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿರುವುದು ಇದೇ ಮೊದಲು. ಅದ್ರ ಜೊತೆಗೆ ಬೆಂಗಳೂರು ಪೊಲೀಸ್ ಕಮಿಷನರ್ ಆಗಿದ್ದಂತಹ ದಯಾನಂದ್ ಅವ್ರನ್ನ ಸಸ್ಪೆಂಡ್ ಮಾಡಿರುವಂಥದ್ದು ಇದೇ ಮೊದಲು. 3 ಅಧಿಕಾರಿಗಳ ಅಮಾನತು ವಿಚಾರದ ಬಗ್ಗೆನೂ ಸಿಎಂಗೆ ಆಲ್ರೆಡಿ ಈಗ ಪತ್ರ ಹೋಗಿದೆ. ಮುಖ್ಯಮಂತ್ರಿಗಳಿಗೆ ಒಂಥರ ಇಕ್ಕಟ್ಟಿನ ಪರಿಸ್ಥಿತಿ, ಕಾಂಗ್ರೆಸ್ ಸರ್ಕಾರಕ್ಕೆ ಒಂಥರ ಡ್ಯಾಮೇಜ್ ಕಂಟ್ರೋಲ್ ಮಾಡ್ಕೊಳ್ಳೋದೇ ಒಂದು ದೊಡ್ಡ ಹರಸಾಹಸ. ಹಾಗಾಗಿನೇ CM DCMಗೆ ಹೈಕಮಾಂಡ್, ಕಾಂಗ್ರೆಸ್ ಹೈಕಮಾಂಡ್ ಬುಲಾವ್ ಹೇಳಿದೆ. ಈ ಘಟನೆ ಬಗ್ಗೆ ಒಂದಷ್ಟು ಅಂಶವನ್ನ ಉಲ್ಲೇಖಿಸಿ ಪತ್ರದಲ್ಲಿ ಉಲ್ಲೇಖ ಮಾಡಿದ್ದಾರೆ. ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಾ. ಇದರಲ್ಲಿ IPS ಅಧಿಕಾರಿಗಳದ್ದು ಏನ್ ತಪ್ಪು, ಬೆಂಗಳೂರು ಪೊಲೀಸ್ ಕಮಿಷನರ್ದು ಏನ್ ತಪ್ಪು ಅಂತ ಒಂದು ಕಡೆ ಪ್ರಶ್ನೆಗಳಿದ್ದಾವೆ. ಹಾಗಾದ್ರೆ ಬೆಂಗಳೂರು ಜಿಲ್ಲಾಧಿಕಾರಿ ಜಗದೀಶ್ ಅವರ ಪಾತ್ರವೇ ಇಲ್ವಾ? ಹಾಗಾದ್ರೆ ಎಲ್ಲ ಘಟನೆ ಆದ ನಂತರ ಜಗದೀಶ್ ಅವರು ಕೂಡ ಹೋಗಿ ಅಲ್ಲಿ ಸ್ಥಳ ಪರಿಶೀಲನೆ ಮಾಡ್ಕೊಂಡು ಬಂದರು. ಬೆಂಗಳೂರು ಜಿಲ್ಲಾಧಿಕಾರಿಗಳ ಪಾತ್ರವೇ ಇಲ್ವಾ? ಅವರಿಗೇನು ನೋಟಿಸ್ ಇಲ್ಲ, ಏನಿಲ್ಲ. ಸಾಮಾಜಿಕ ಜಾಲತಾಣ ಪೋಸ್ಟ್ ಬಗ್ಗೆ ಉಲ್ಲೇಖಿಸಿ ಪತ್ರವನ್ನು ಬರೆದಿದ್ದಾರೆ. ಇನ್ನು ಪೋಸ್ಟ್ನಿಂದಲೇ ಹೆಚ್ಚು ಜನ ಸ್ಟೇಡಿಯಂ ಬಳಿ ಸೇರಿದ್ರು.
ಪೊಲೀಸ್ ಇಲಾಖೆಯಿಂದ ವ್ಯವಸ್ಥೆ ಮಾಡಿಕೊಳ್ಳಲಾಗಿತ್ತು. ಪೊಲೀಸ್ನವರು ಕೂಡ ಒಂದು ಕಡೆ ಪತ್ರ ಬರೆದಿದ್ದಾರೆ, ನಮ್ಮಲ್ಲಿ ಸಿಬ್ಬಂದಿಗಳ ಕೊರತೆ ಇತ್ತು, ಈಗ ಬೇಡ ಅಂತ. ಆದರೆ ಟಿಕೆಟ್ ಬಗ್ಗೆ ಅಭಿಮಾನಿಗಳಿಗೆ ಸಾಕಷ್ಟು ಗೊಂದಲ. ಎರಡೂ ಕಡೆಯೂ ಕೂಡ ಪೊಲೀಸ್ನವರು ಬಂದೋಬಸ್ತನ್ನು ಮಾಡಿದ್ರು. ಆದರೆ ಊಹೆಗೂ ಮೀರಿದ ಜನ ಕಾರ್ಯಕ್ರಮಕ್ಕೆ ಬಂದಿದ್ರು. ನಿಮ್ಮಲ್ಲಿ ವ್ಯವಸ್ಥೆ ಇಲ್ಲ ಅಂದರೆ ಬನ್ನಿ ಅಂತ ಹೇಳಬಾರ್ದು. ಹೀಗಾಗಿ ಪೊಲೀಸ್ನವರಿಗೆ ಬಂದೋಬಸ್ತ್ ಸಂದರ್ಭದಲ್ಲಿ ಕಷ್ಟ ಆಗಿದೆ. ಯಾಕಂದರೆ ದಿಢೀರಂತ ಏರ್ಪಾಡಾಗಿರುವಂಥ ಕಾರ್ಯಕ್ರಮ. ಯಾಕಂದರೆ ಇಲ್ಲಿ ಸರ್ಕಾರದ ಹತ್ರ ಪ್ಲ್ಯಾನ್ ಇತ್ತೋ ಇಲ್ವೋ ಗೊತ್ತಿಲ್ಲ. ಇನ್ನೊಂದು ಕಡೆ ಈ ನಿಖಿಲ್ ಸೋಸಲೆ ಒಂದು ಕಡೆ ಈಗ ಪೋಸ್ಟ್ ಮಾಡಿದ್ದಾರೆ, ನಾವೆಲ್ಲರ ಒಪ್ಪಿಗೆನ ಪಡೆದೇ ಪೋಸ್ಟ್ ಮಾಡಿರುವಂಥದ್ದು ಅಂತ. ಯಾಕಂದರೆ ಇದು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ವಿಕ್ಟ್ರಿ ಪರೇಡ್ ಅಂತ ಒಂದು ಪೋಸ್ಟ್ ಹಾಕಿದ್ರು. ಆದರೆ ಆ ಪೋಸ್ಟಿಗೂ ಪೊಲೀಸ್ನವ್ರ ಅನುಮತಿ ಇಲ್ಲ, ಹಾಗಾಗಿನೇ ಅವ್ರನ್ನೀಗ ಅರೆಸ್ಟ್ ಮಾಡಿದೆ, ಪೊಲೀಸ್ನವರು ಅರೆಸ್ಟ್ ಮಾಡಿ ಈಗ ಜೈಲಿಗೆ ಅಟ್ಟಿದ್ದಾರೆ ಅನ್ನುವಂಥದ್ದು ಒಂದು ಕಡೆ ಮಾತು. ಈಗ ಎಲ್ಲರ ಒಪ್ಪಿಗೆ ಪಡೆದೇ ನಾನು ಪೋಸ್ಟ್ ಮಾಡಿದ್ದೀನಿ ಅಂತ ನಿಖಿಲ್ ಸೋಸ್ಲೆ ಹೇಳ್ತಾ ಇದ್ದಾರೆ. ಇದರಲ್ಲಿ ಯಾರ್ದು ತಪ್ಪು, ಯಾರ್ದು ಸರಿ, ಇದು ದೊಡ್ಡ ಗೊಂದಲ ಆಗ್ತಾ ಇದೆ. ಯಾಕಂದರೆ ಇದು ಯಾವುದೋ ಒಂದು ಸಂಸ್ಥೆಯ ಸಿಬ್ಬಂದಿಗಳು ತಪ್ಪಲ್ಲ, ಇಲ್ಲಿ ಮೂರು ಸಂಸ್ಥೆಗಳು ಇದರಲ್ಲಿ ಆಕ್ಟಿವ್ ಆಗಿದ್ದು ಮೊನ್ನೆ. ಒಂದು RCB, DNA ಜೊತೆಗೆ KSCA ಜೊತೆಗೆ ಸರ್ಕಾರ. ಹಾಗಾಗಿ ಇಲ್ಲಿ ಯಾರನ್ನ ಬ್ಲೇಮ್ ಮಾಡ್ಬೇಕನ್ನೋದೇ ಗೊತ್ತಾಗ್ತಾ ಇಲ್ಲ. ಇನ್ನು ಬೆಂಗಳೂರಿನಲ್ಲಿ ಕಾಲ್ತುಳಿತದಿಂದ 11 ಜನ ಸಾವನ್ನಪ್ಪಿದ್ರು. ನಾಡಿನಾದ್ಯಂತ ಸಾಕಷ್ಟು ಜನ ಬಂದಿದ್ರು. ಕಬ್ಬನ್ ಪಾರ್ಕ್ ಠಾಣೆಗೆ ಸ್ವಾಮೀಜಿಗಳ ನಿಯೋಗ ಕೂಡ ಈಗಾಗಲೇ ದೂರನ್ನ ಕೊಟ್ಟಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಪ್ರಣವಾನಂದ ಸ್ವಾಮೀಜಿ ನೇತೃತ್ವದಲ್ಲಿ ಮಠಾಧೀಶರು ಕೂಡ ಈಗ ದೂರನ್ನ ಕೊಟ್ಟಿದ್ದಾರೆ. ರಾಜ್ಯ ಸರ್ಕಾರದ ವೈಫಲ್ಯದ ವಿರುದ್ಧ ಸ್ವಾಮೀಜಿಗಳು ದೂರನ್ನ ಕೊಟ್ಟಿದ್ದಾರೆ. ಇನ್ನು CM Siddaramaiah, DCM DK Shivakumar, ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ನೇರ ಕಾರಣ. RCB ಆಡಳಿತ ಮಂಡಳಿ ವಿರುದ್ಧನೂ ಕೂಡ ಮಠಾಧೀಶರ ನಿಯೋಗ ಈಗ ಆಲ್ರೆಡಿ ದೂರನ್ನ ಕೊಟ್ಟಿದೆ. ಇವರ ನಿರ್ಲಕ್ಷ್ಯದಿಂದಲೇ 11 RCB ಅಭಿಮಾನಿಗಳು ಸಾವಾಗಿದೆ. ಸ್ವಾಮೀಜಿಗಳ ನಿಯೋಗ ಸ್ಪಷ್ಟವಾಗಿ ಹೇಳ್ತಾ ಇದೆ. ಒಂದು ಕಡೆ RCB management, CM Siddaramaiah, DCM DK Shivakumar, ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರೇ ಈಗ ನೇರ ಕಾರಣ ಅಂತ ಪ್ರಣವಾನಂದ ಸ್ವಾಮೀಜಿಯವರು ಈಗ ಒಂದು ಕಡೆ ದೂರನ್ನ ಕೊಟ್ಟಿದ್ದಾರೆ. ನೋಡಿ, ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಾ, ಪ್ರಣವಾನಂದ ಸ್ವಾಮೀಜಿಯವರು ದೂರಿನ ಪ್ರತಿಯನ್ನ ಈಗ ತೋರಿಸ್ತಾ ಇದ್ದಾರೆ. ಇವರು ಕಬ್ಬನ್ ಪಾರ್ಕ್ ಪೊಲೀಸ್ ಠಾಣೆಗೆ ಅಲ್ಲಿ ಹೋಗ್ಬಿಟ್ಟು ಸ್ವಾಮೀಜಿಗಳ ನಿಯೋಗನೆ ಹೋಗಿದೆ. ಇದಕ್ಕೆ ನೇರ ಕಾರಣ ಸರ್ಕಾರವೇ. ಅದರಲ್ಲಿ ಮೂರು ಜನ, CM Siddaramaiah, ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್, ಅದ್ರ ಜೊತೆಗೆ DCM DK Shivakumar, ಇವರೇ ಕಾರಣ ಅಂತ ಪ್ರಣವಾನಂದ ಸ್ವಾಮೀಜಿಯವರು ಅಲ್ಲಿ ತೋರಿಸ್ತಾ ಇರುವಂಥದ್ದನ್ನ ಗಮನಿಸ್ತಾ ಇದ್ದಾರೆ. ದೂರಿನ ಪ್ರತಿಯನ್ನ ತೋರಿಸ್ತಾ ಇದ್ದಾರೆ.
ಅದು ಯಾವುದೂ ಮಾಡದೆ 3ನೇ ತಾರೀಕಿದು ಗೆದ್ದು ತರಾತುರಿಯಲ್ಲಿ ಇವತ್ತು ಬ್ಯಾಂಗ್ಳೂರಿನಲ್ಲಿ ಯಾವುದೂ ಮುನ್ನೆಚ್ಚರಿಕೆ ಕ್ರಮವನ್ನೇ ಇಲ್ಲದೆ ಮಾನ್ಯ ಉಪಮುಖ್ಯಮಂತ್ರಿಗಳು ಸೀದಾ HAL airport ಹೋಗಿ ಆ ತಂಡವನ್ನ ಇನ್ವೈಟ್ ಮಾಡುತ್ತಾರೆ. ಅನಂತರ ವಿಧಾನಸಭೆಯ ಪ್ರಾಂಗಣದಲ್ಲಿ ಕಾರ್ಯಕ್ರಮವನ್ನ ಮಾಡುತ್ತಾರೆ. ವಿಧಾನಸಭೆಯ ಪ್ರಾಂಗಣದಲ್ಲಿ ಕಾರ್ಯಕ್ರಮ ಮಾಡುವಾಗ ಅದು ಖಾಸಗಿ ಕಾರ್ಯಕ್ರಮ ಅಲ್ಲ, ಅದು ಯಾವ ಕಾರ್ಯಕ್ರಮ? ಸರ್ಕಾರಿ ಸ್ಪಾನ್ಸರ್ಡ್ ಕಾರ್ಯಕ್ರಮ ಅದು.
ಅನಂತರ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಬರೀ 35-45 ಸಾವಿರ ಜನ ಸೇರ್ತದೆ. ಅಲ್ಲಿ 10 ಲಕ್ಷ ಜನ ಅಲ್ಲಿ ಕ್ರೌಡ್ ಆಗ್ತಾರೆ. ಒಂದು ದಿನಕ್ಕೆ ಮುಂಚೆ ರಾಜ್ಯದ ಎಲ್ಲ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಹೋಮ್ ಮಿನಿಸ್ಟರ್ಗಳು ಇಲ್ಲಿ ಏನ್ ಮಾಡ್ತಾರೆ, ಎಲ್ಲರೂ ಬನ್ನಿ ಅಂತ ಹೇಳಿ ಅವರು ಆಹ್ವಾನ ಕೊಡ್ತಾರೆ, RCB ತಂಡವರು ಕೊಡ್ತಾರೆ. ಬಂಧುಗಳೇ, ರಾಜ್ಯದ ಬಡವರ ಮಕ್ಕಳು, ರಾಜ್ಯದ ಅಭಿಮಾನಿಗಳು, ಹಿಂದುಳಿದ ವರ್ಗ, ಎಲ್ಲಾ ವರ್ಗದವರು ಕೂಡ ಅಭಿಮಾನವನ್ನು ಇಟ್ಕೊಂಡು ಬಂದಿದ್ರು. ಆದರೆ ಪ್ರಾಣ ನೀಡುವ, ಪ್ರಾಣ ಕೊಡುವ ವಿಧಾನಸಭೆಯ ಪ್ರಾಂಗಣದಲ್ಲಿ ಪ್ರಾಣ ತೆಗೆಯುವ ಕೆಲಸವನ್ನ ಸರ್ಕಾರ, ರಾಜ್ಯ ಸರ್ಕಾರ ಮಾಡಿರತಕ್ಕಂಥದ್ದು. ಹಾಗಾಗಿ ಇವತ್ತು DCP ಅವರು ಲೆಟರ್ ಕೊಟ್ಟಿದ್ದಾರೆ ಸರ್ಕಾರಕ್ಕೆ, ನಮಗೆ ಆಗಲ್ಲ ರಕ್ಷಣೆ ಕೊಡಕ್ಕಂತ ಹೇಳಿದ್ದಾರೆ. ಇದು ಯಾವುದೂ ಕೇಳದೆ ರಾಜಕೀಯ ತವಲಕ್ಕೋಸ್ಕರ ರಾಜಕೀಯದ ಒಂದು ಪ್ರತಿಷ್ಠೆಯನ್ನ ಮಾಡಬೇಕು ಅಂತ ಹೇಳಿ ಯಾರೋ ಯಾರೋ ಆಟ ಆಡಿ ಗೆದ್ದಿದ್ದೀವಿ, ಅದನ್ನ ಹೋಗಿ ನೀವು ನಾವು ಕೂಡ ಅದನ್ನ ಕ್ರೆಡಿಟ್ ತಗೋಬೇಕು ಅಂತ ಹೇಳಿಕೊಂಡು ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು.
ಕಾಲ್ತುಳಿತ ದುರಂತದಲ್ಲಿ 11 ಮಂದಿ ಸಾವನ್ನಪ್ಪಿದ್ರು. ಈ ಕೇಸ್ ಈಗ ರಾಜಕೀಯ ತಿರುವು ಕೂಡ ಪಡ್ಕೊಂಡಿದೆ. ಮತ್ತೊಂದು ಕಡೆ ಹೈಕೋರ್ಟ್ನಲ್ಲಿ 4 ರಿಟ್ ಅರ್ಜಿಗಳ ಒಂದು ವಿಚಾರಣೆ ಕೂಡ ನಡೀತಾ ಇದೆ. ಆಕ್ಷೇಪಣೆ ಸಲ್ಲಿಸಲಿಕ್ಕೆ ಒಂದು ವಾರ ಸಮಯವನ್ನ ಎಜಿ ಕೇಳಿದ್ದಾರೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. 3 ಅರ್ಜಿಗಳ ವಿಚಾರಣೆ ನಾಳೆಗೆ ಈಗ ಮುಂದೂಡಿಕೆ ಮಾಡಿದೆ ಕೋರ್ಟ್ ಅನ್ನೋದು ಇಲ್ಲಿ ಸ್ಪಷ್ಟವಾಗಿದೆ. ಇನ್ನು ನಿಖಿಲ್ ಪತ್ನಿ ಸಲ್ಲಿಸಿದ ಅರ್ಜಿ ಸಂಜೆ 4:15ಕ್ಕೆ ವಿಚಾರಣೆ ಆಗ್ತದೆ. RCB marketing head Nikhil Sosale ಅವರ ಪತ್ನಿ ಅರ್ಜಿ ಸಲ್ಲಿಕೆ ಮಾಡಿದ್ದಾರೆ. ಒಂದು ಕಡೆ 11 ಜನ ಸಾವನ್ನಪ್ಪಿದ್ದಾರೆ. ಹೈಕೋರ್ಟ್ನಲ್ಲಿ 4 ರಿಟ್ ಅರ್ಜಿಗಳ ವಿಚಾರಣೆ ಒಂದು ಕಡೆ ಆಗ್ತಾ ಇದೆ. ಆಕ್ಷೇಪಣೆ ಸಲ್ಲಿಸಲಿಕ್ಕೆ ಒಂದು ವಾರ ಸಮಯವನ್ನ ಎಜಿ ಕೇಳಿದ್ದಾರೆ. ಯಾಕಂದ್ರೆ ಒಂದು ಕಡೆ DNA ಸಂಸ್ಥೆನೂ ಕೂಡ ರಿಟ್ ಅರ್ಜಿಯನ್ನ ಸಲ್ಲಿಕೆ ಮಾಡಿದೆ, RCB management ಕೂಡ ರಿಟ್ ಅರ್ಜಿಯನ್ನ ಸಲ್ಲಿಕೆ ಮಾಡಿದೆ. ಇನ್ನೊಂದು ಕಡೆ ನಿಖಿಲ್ ಸೋಸಲೆ ಅವರನ್ನ ಬಂಧಿಸಿದ್ದು ಯಾಕೆ ಅಂತ ಅವರ ಪತ್ನಿ ಒಂದು ಕಡೆ ಪ್ರಶ್ನೆ ಮಾಡ್ತಾ ಇದ್ದಾರೆ. ಒಂದು ಕಡೆ ಈಗ ಆಲ್ರೆಡಿ ಈಗ 14 ದಿನ ನ್ಯಾಯಾಂಗ ಬಂಧನಕ್ಕೂ ಕೂಡ ಈಗ ಸಲ್ಲಿಕೆ ಮಾಡಿರೋದ್ರಿಂದ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ. ನಿಖಿಲ್ RCB management ಸಿಬ್ಬಂದಿ, ಮಾರ್ಕೆಟಿಂಗ್ ಹೆಡ್ ಕೂಡ ಇವರೇ. ಅದ್ರ ಜೊತೆಗೆ DNAಯ 3 ಜನ ಸಿಬ್ಬಂದಿಗಳು, DNA ಸಂಸ್ಥೆಯ 3 ಜನ ಸಿಬ್ಬಂದಿಗಳು ಸುನಿಲ್ ಮ್ಯಾಥ್ಯೂ, ಕಿರಣ್ ಮತ್ತು ಸುಮಂತ್. ಇವರನ್ನು ಈಗ ಆಲ್ರೆಡಿ ಪೊಲೀಸ್ನವರು ಅರೆಸ್ಟ್ ಮಾಡಿ ಕೋರ್ಟ್ ಈಗ ನ್ಯಾಯಾಂಗ ಬಂಧನಕ್ಕೆ ವಿಧಿಸಿರೋದ್ರಿಂದ ಇವ್ರ ಭವಿಷ್ಯ ಏನಾಗ್ಬೋದು, ಇದಕ್ಕೆ ಕಾರಣ ಯಾರು? ನಿಜಕ್ಕೂ ನಿಖಿಲ್ ಸೋಸ್ಲೇನೆ ಕಾರಣನಾ ಅಥವಾ DNA ಸಂಸ್ಥೆಯ ಸಿಬ್ಬಂದಿಗಳ ಕಾರಣನಾ? ಕೋರ್ಟ್ ಏನು ತೀರ್ಮಾನ ಮಾಡ್ತದೆ? ಒಂದು ಕಡೆ ಅರ್ಜಿ ವಿಚಾರಣೆ 4:15 ಇವತ್ತು ಅರ್ಜಿ ವಿಚಾರಣೆ ಇದೆ. ಹೈಕೋರ್ಟ್ನಲ್ಲಿ ಒಟ್ಟು 4 ರಿಟ್ ಅರ್ಜಿ ವಿಚಾರಣೆ ಇದೆ. 4, ಒಂದು DNA ಸಂಸ್ಥೆಯಿಂದನೂ ರಿಟ್ ಅರ್ಜಿ ಸಲ್ಲಿಕೆ ಆಗಿದೆ, RCB ಮ್ಯಾನೇಜ್ಮೆಂಟಿಂದನೂ ರಿಟ್ ಅರ್ಜಿ ಸಲ್ಲಿಕೆ ಆಗಿದೆ. ಇನ್ನು 11 ಜನರ ಸಾವಿಗೆ ನೇರವಾಗಿ ಕಾಂಗ್ರೆಸ್ ಸರ್ಕಾರವೇ ಕಾರಣ, ರಾಜ್ಯ ಸರ್ಕಾರದ ಬೇಜವಾಬ್ದಾರಿಯಿಂದ ಈ ಘಟನೆ ಆಗಿದೆ, ರಾಜ್ಯ ಸರ್ಕಾರವೇ ಇದಕ್ಕೆ ನೇರ ಕಾರಣ ಅಂತ ರೈತ ಮುಖಂಡ ಕೋಡಿಹಳ್ಳಿ ಚಂದ್ರಶೇಖರ್ ಕೆಂಡಾಮಂಡಲರಾಗಿದ್ದಾರೆ. ನಿಮ್ಮ ತನಿಖಾ ಸಂಸ್ಥೆಗಳು ಸರಿಯಾದ ರೀತಿ ತನಿಖೆ ಮಾಡಲ್ಲ, ಹೈಕೋರ್ಟ್ ನ್ಯಾಯಮೂರ್ತಿಗಳಿಂದ ತನಿಖೆ ಆಗಬೇಕು, ಹೈಕೋರ್ಟ್ ನ್ಯಾಯಮೂರ್ತಿಗಳಿಂದ ತನಿಖೆ ಆಗಬೇಕು. 11 ಜನರ ಸಾವಿಗೆ ನೇರವಾಗಿ ಕಾಂಗ್ರೆಸ್ಸೇ ಕಾರಣ ಅಂತ ರೈತ ಮುಖಂಡರು ಕೂಡ ಈಗ ಆರೋಪವನ್ನ ಕಾಂಗ್ರೆಸ್ ಸರ್ಕಾರದ ಮೇಲೆನೆ ಮಾಡ್ತಾ ಇದ್ದಾರೆ.
ಸ್ವಾಸ್ಥ್ಯವನ್ನ ಹಾಳು ಮಾಡ್ತಾ ಇದೆ, ಯುವ ಜನರನ್ನ ಹಾಳು ಮಾಡ್ತಾ ಇದ್ದಾರೆ, ಸಾಮಾನ್ಯ ಜನರನ್ನ ದರೋಡೆ ಮಾಡ್ತಾ ಇದ್ದಾರೆ ಈ IPL, ಈ ಕ್ರೀಡೆಗಳು. ಇದನ್ನ ಸಂಪೂರ್ಣ ನಿಷೇಧ ಮಾಡುವಂತ ತೀರ್ಮಾನಕ್ಕೆ ಸರ್ಕಾರ ಬರಬೇಕು. ಬಹಳ ಮುಖ್ಯವಾಗಿ ಕ್ರಿಕೆಟ್ ಇದು ಜೂಜು ಕ್ರೀಡೆಯೇ ಅಥವಾ ಸಾಮಾನ್ಯ ಕ್ರೀಡೆಯೇ ಅನ್ನೋದನ್ನ ಸರ್ಕಾರ ವ್ಯಾಖ್ಯಾನ ಮಾಡಿ ಘೋಷಣೆ ಮಾಡಬೇಕು. ಜೂಜು ಕ್ರೀಡೆ ಆದ್ರೆ ಇದಕ್ಕೆ ನಿರ್ಬಂಧನಗಳನ್ನ ಏರಿ ಅದಕ್ಕೆ ಕಾಯ್ದೆ ಕೆಳಗಡೆ ಏನೆಲ್ಲ ನಿಬಂಧನೆಗಳು ಇರಬೇಕು, ಆ ಜೂಜು ಕ್ರೀಡೆ ಏನೇನು ಪಾಲನೆ ಮಾಡಬೇಕು ಅದ್ರ ಕೆಳಗಡೆ ಅದು ಬರಬೇಕು. ಇಲ್ಲ ಸಂಪೂರ್ಣವಾಗಿ ಇಡೀ ಸಮಾಜದ ಸ್ವಾಸ್ಥ್ಯವನ್ನ ಹಾಳು ಮಾಡ್ತಾ ಇದೆ, ಯುವ ಜನರನ್ನ ಹಾಳು ಮಾಡ್ತಾ ಇದ್ದಾರೆ, ಸಾಮಾನ್ಯ ಜನರನ್ನ ದರೋಡೆ ಮಾಡ್ತಾ ಇದ್ದಾರೆ ಈ IPL, ಈ ಕ್ರೀಡೆಗಳು.
ಇವಿಷ್ಟು ಇವರೆಗಿನ ಪ್ರಮುಖ ಸುದ್ದಿ. ನೋಡ್ತಾ ಇರಿ Ashwaveega News, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.